ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕೋಟಿ ಹತ್ತು ಲಕ್ಷ ಒಂದು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಏನು ರೀ ಯಾವಾಗ ನೋಡಿದ್ರು ಕೋಟಿ ಮೇಲೆ ಮನೆಗಳ್ನ ತೋರಿಸ್ಕೊಡ್ತೀರಾ ಅಂತ ಬೇಜಾರಾಗಬೇಡಿ ದಯವಿಟ್ಟು. ಯಾಕಂದರೆ ಈಗಿನ ಪ್ರಾಪರ್ಟಿ ವ್ಯಾಲ್ಯೂ ನೋಡಿ, ಈ ಗೌರ್ಮೆಂಟ್ ಬಂದ್ಬಿಟ್ಟು ಪ್ರಾಪರ್ಟಿ ವ್ಯಾಲ್ಯೂ ಜಾಸ್ತಿ ಮಾಡೋದು, ಎಸ್ ಆರ್ ವ್ಯಾಲ್ಯೂ ಜಾಸ್ತಿ ಮಾಡೋದು, ಸ್ಟ್ಯಾಂಪ್ ಪೆಂಡಿಂಗ್ ಫೀಸ್ ಜಾಸ್ತಿ ಮಾಡಿದ್ರು, ಆಮೇಲೆ ಏಕಾತ ಅಂತ ಹೇಳ್ಬಿಟ್ಟು ಇನ್ನು ಅದಕ್ಕೆ five percent S R value ಮೇಲೆ ಫೈವ್ ಪರ್ಸೆಂಟ್ ಕೂಡ ಚಾರ್ಜ್ ಮಾಡ್ತಾಯಿದ್ದಾರೆ. ಈ ಥರ ಇದ್ದಾಗ ಯಾವುದೇ ಪ್ರಾಪರ್ಟಿ ಯಾವುದೇ ಯಾವುದು ಎಲ್ಲಿ ಕಮ್ಮಿ ಸಿಗುತ್ತೆ ಹೇಳಿ. ಹಾಗಾಗಿ ಇರೋ ಒಂದು ಪ್ರಾಪರ್ಟಿಗಳನ್ನ ತೋರಿಸ್ಕೊಡ್ಲೇಬೇಕು, ನಾವು ನಮ್ಮ ಬಿಸ್ನೆಸ್ನ ಕಂಟಿನ್ಯೂ ಮಾಡಲೇಬೇಕು. ಆದರೆ ಬೇಜಾರಾಗಬೇಡಿ, ನೋಡಿ ನಿಮ್ಮ ಆದಷ್ಟು ಕನಸುಗಳನ್ನ ಈಡೇರಿಸ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತು ಈ ಒಂದು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ನೋಡ್ತಾಯಿದ್ರೆ ಅಲ್ಲೂ ಕೂಡ ನಮ್ಮ ಪೇಜ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಲೊಕೇಶನ್ ಬಂದ್ಬಿಟ್ಟು thippenahalli ಹತ್ರ ಬರುತ್ತೆ. ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಅಂದ್ಕೊಳ್ಳಿ. ನಿಮಗೆ ಮೂರು ನಾಲ್ಕು ರೂಟಲ್ಲಿ ಈ ಒಂದು ಪ್ರಾಪರ್ಟಿಗೆ ಕನೆಕ್ಟ್ ಆಗ್ಬೋದು. ಈ ಕಡೆ ಮಾದಾವರ ಮೆಟ್ರೋ ಸ್ಟೇಷನಿಂದ ಕನೆಕ್ಟ್ ಆಗ್ಬೋದು, ಚಿಕ್ಕಬಿದಕಲ್ ಮೆಟ್ರೋಯಿಂದ ಕನೆಕ್ಟ್ ಆಗ್ಬೋದು, ಈ ಕಡೆ Magadi road ಇಂದನೂ ಕನೆಕ್ಟ್ ಆಗ್ಬೋದು, ಜೊತೆಗೆ ಎಂಟನೇ ಮೈಲಿ ರೂಟಿಂದನೂ ಬಂದು ನೀವು ಈ ಒಂದು ಪ್ರಾಪರ್ಟಿಗೆ ಕನೆಕ್ಟ್ ಆಗ್ಬೋದು. ಈ ಒಂದು ಪ್ರಾಪರ್ಟಿ ಮೆಷರ್ಮೆಂಟ್ ಬಂದ್ಬಿಟ್ಟು ಇಪ್ಪತ್ತಕ್ಕೆ ನಲ್ವತ್ತು, measurement twenty by forty, total eight hundred square feet. ಸೌತ್ಗೆ twenty feet ಬರುತ್ತೆ, ಒಳಗಡೆ ಫಾರ್ಟಿ ಫೀಟ್ ಬರುತ್ತೆ, total eight hundred square feet. ನಿಮಗೆ ದಕ್ಷಿಣ ಭಾಗ, ದಕ್ಷಿಣಕ್ಕೆ ಸೈಟು ಅಂದರೆ ಸೌತ್ ಫೇಸ್ ಸೈಟು, ಡೋರೆಲ್ಲ ಬಂದ್ಬಿಟ್ಟು ಸೂರ್ಯನ ಬಾಗಿಲು ಅಂದರೆ ಈಸ್ಟ್ಗೆ ಡೋರು ಅವೈಲೇಬಲ್ ಇರ್ತವೆ. ಬನ್ನಿ, ಈಗ ಪಾರ್ಕಿಂಗ್ ಎಂಟ್ರಿ ಆಗಿದ್ದೀನಿ. ಪಾರ್ಕಿಂಗಲ್ಲಿ ಆರಾಮ್ಸೆ ನೀವು ಒಂದು ಕಾರ್ ನಿಲ್ಲಿಸ್ಕೊಂಡು ನಾಲ್ಕೈದು ಬೈಕ್ ನಿಲ್ಲಿಸ್ಕೊಬೋದು. ಇನ್ನು ನೋಡಿ, ಈ ಪ್ಯಾಸೇಜು ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು two B H K, second ಫ್ಲೋರಲ್ಲೂ ಕೂಡ ಒಂದು ಟೂ ಬಿ ಎಚ್ ಕೆ. ನೋಡಿ, ಸುತ್ತ ಸೇಫ್ಟಿ ಗೇಟ್ನ, ಸೇಫ್ಟಿ ಗ್ರಿಲ್ನ ನೀವು ಕಾಣ್ಬೋದು. ಯಾವುದೇ ರೀತಿಯಲ್ಲೂ ಸೇಫ್ಟಿಗೆ ತೊಂದರೆ ಇರೋದಿಲ್ಲ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಗರಸಭೆ, ಮಾದನಾಯಕನಹಳ್ಳಿ ನಗರಸಭೆ ಲಿಮಿಟಲ್ಲಿ ಬರುತ್ತೆ, ಬೆಂಗಳೂರು ನಾರ್ತ್. ಖಾತಾ ಬಂದ್ಬಿಟ್ಟು ಬಿ ಖಾತಾ, E Swathu, ಮಾದನಾಯಕನಹಳ್ಳಿ ನಗರಸಭೆ E Swathu ಖಾತಾ ಆಗಿರುತ್ತೆ.
ನೋಡಿ, ಗಮನಿಸ್ಬೋದು, ಸಿಂಗಲ್ ಬಿ ಎಚ್ ಕೆಗೆ ಎಂಟ್ರಿ ಆಗಿದ್ದೀನಿ. ಲಿವಿಂಗ್ ಏರಿಯಾನ ಗಮನಿಸ್ಬೋದು. ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ. ತ್ರೀ ಪಾನ್ ಕಿಟಕಿ ಅವೈಲೇಬಲ್ ಇದೆ. ಮೇನ್ ಡೋರು ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಫ್ಲೋರಿಂಗ್ ಬಂದ್ಬಿಟ್ಟು ನಿಮಗೆ ಗ್ರಾನೈಟ್ ಜೊತೆಗೆ ವಾಶ್ ಬೇಸಿನ್ನ ಗಮನಿಸ್ಬೋದು. ಒಂದು ಕಾಮನ್ ಬಾತ್ರೂಮ್ನ ಗಮನಿಸ್ಬೋದು. ಅದರಲ್ಲಿ ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ.
ಪ್ಯಾಕ್ ಮಾಡಿಸಿ
ಇನ್ನು ಅಡುಗೆ ಮನೆಗೆ ಎಂಟ್ರಿ ಆಗಿದೆ ನೋಡಿ. ಅಡುಗೆ ಮನೆಯಲ್ಲಿ ಟೂ ಪಾನ್ ಕಿಟಕಿ ಪ್ರೊವೈಡ್ ಇದೆ. ವೆಂಟಿಲೇಷನ್ ಓಕೆ, ಏನು ತೊಂದರೆ ಇಲ್ಲ. ಇನ್ನು ಕಿಚನ್ ವಾರ್ಡ್ರೋಬ್ಸ್ನ ಗಮನಿಸ್ಬೋದು. ಮೇಲ್ಗಡೆ ಲಾಫ್ಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಒಂದು ಪೂಜಾ ರೂಮ್ನ ನೀವು ಗಮನಿಸ್ಬೋದು. ಆಲ್ಮೋಸ್ಟ್ ಸಿಂಗಲ್ ಬಿ ಎಚ್ ಕೆಗೆ ಎಲ್ಲ ಥರ ಫೆಸಿಲಿಟಿನ ಕೊಟ್ಟಿದ್ದಾರೆ. ನೋಡಿ, ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲೂ ಕೂಡ loft, dressing table, open type wardrobe ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ನೀವು ಏನು ಬಾಡಿಗೆಗೆ ಬಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ಏನು ಬೀರು ಆಗಲಿ ಮತ್ತೊಂದಾಗಲಿ ತರೋ ಅಗತ್ಯ ಇರೋದಿಲ್ಲ. ಈ ಒಂದು ಬೆಡ್ರೂಮ್ನಲ್ಲಿ ಆರಾಮ್ಸೆ ನೀವೊಂದು ಕಿಂಗ್ ಸೈಜ್ ಕಾಟ್ನ ಯೂಸ್ ಮಾಡ್ಬೋದು. ನೋಡಿ, ಫಾಲ್ ಸೀಲಿಂಗು ಗಮನಿಸ್ಬೋದು ಬೆಡ್ರೂಮ್ನಲ್ಲಿ. ಈವನ್ ಪಾರ್ಕಿಂಗಲ್ಲೂ ಕೂಡ ಫಾಲ್ ಸೀಲಿಂಗ್ ಇದೆ, ಬೆಡ್ರೂಮಲ್ಲಿ ಫಾಲ್ ಸೀಲಿಂಗ್ ಇದೆ, ಹಾಲಲ್ಲೂ ಕೂಡ ಫಾಲ್ ಸೀಲಿಂಗ್ ಇದೆ. ನೋಡಿ, ಹಾಲು ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ, ತೀರಾ ಚಿಕ್ಕದನ್ನಂಗೇನಿಲ್ಲ. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗೋಣ. ಹೋಗ್ತಾ ಸ್ಟೇರ್ ಕೇಸ್ ಬಂದ್ಬಿಟ್ಟು ಮೆಷರ್ಮೆಂಟ್ ಬಂದ್ಬಿಟ್ಟು ಒಂದು ತ್ರೀ ಫೀಟ್ ಸ್ಟೇರ್ ಕೇಸ್ ಇದೆ. ರೈಲಿಂಗ್ಸ್ ಎಮ್ ಎಸ್ ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಸುತ್ತ ಸೆಟ್ ಬ್ಯಾಗ್ನ ಕೂಡ ನೀವು ಗಮನಿಸ್ಬೋದು. ಇನ್ನು ಫ್ಲೋರಿಂಗು ಇಲ್ಲೂ ಕೂಡ ನಿಮಗೆ ಗ್ರಾನೈಟ್ನ ಗಮನಿಸ್ಬೋದು. ಜಾರಬಾರ್ದು ಅನ್ನೋ ಉದ್ದೇಶಕ್ಕೆ ಮೂರು ಲೈನ್ಸು ಕೂಡ ಅದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಬನ್ನಿ, ಫಸ್ಟ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಮನೆ ಅವೈಲೇಬಲ್ ಇರುತ್ತೆ ವಿತ್ ಸೇಫ್ಟಿ ಗೇಟ್ ಕೂಡ ಲೆಫ್ಟ್ ಸೈಡಲ್ಲಿ ಗಮನಿಸಿದ್ರೆ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಮೇನ್ ಡೋರು. ಫಸ್ಟ್ ಫ್ಲೋರಲ್ಲಿ ಓನರ್ ಹೌಸ್ ಅಂತಲೇ ಹೇಳ್ಬೋದು. ಮೇನ್ ಡೋರ್ನ ನೀವು ಗಮನಿಸ್ಬೋದು. ಫಸ್ಟ್ ಟೀಕ್ ವುಡ್ ಇದು.
ಈ ಕಡೆ ದೇವಮೂಲೆಗೆ ಒಂದು ಬೆಡ್ರೂಮ್ನ ಪ್ರೊವೈಡ್ ಮಾಡಿದೆ. ಟೂ ಪಾಯಿಂಟ್ ಕಿಟಕಿ ಕೊಟ್ಟಿದ್ದಾರೆ. ಬನ್ನಿ, ಈಗ ಹಾಲ್ಗೆ ಎಂಟ್ರಿ ಆಗಿದೆ ನೋಡಿ. ಆಲ್ರೆಡಿ ಝೂಮನ್ನು ಪ್ರೊವೈಡ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಇಂಚಸ್ನ ಟಿ ವಿನ ಇನ್ಸ್ಟಾಲ್ ಮಾಡೋ ಥರ ಒಂದು ಟಿ ವಿ ಕ್ಯಾಬಿನೆಟ್ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಏಳೆಂಟು ಜನ ಕುತ್ಕೊಳ್ಳುವಷ್ಟು ಸೋಫಾನ ಹಾಕೊಳ್ಳುವಷ್ಟು ಈ ಕಡೆ ಎಲ್ ಶೇಪಲ್ಲಿ ಜಾಗ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಹಾಲ್ನ ಗಮನಿಸ್ಬೋದು, ತುಂಬಾ ಸ್ಪೇಷಿಯಸ್ ಆಗಿದೆ. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. ಹಾಲ್ಗೆ ಫುಲ್ಲು ಏನಿಲ್ಲ ಅನ್ನೋ ಒಂದು ಫೋರ್ ಬೈ ಏಯ್ಟ್ ಮೆಷರ್ಮೆಂಟಲ್ಲಿ ತ್ರೀ ಪಾನ್ ಕಿಟಕಿ ಪ್ರೊವೈಡ್ ಮಾಡಿದ್ದಾರೆ. ಆ ಥರ ಮಾಡೋದ್ರಿಂದ ಒಳ್ಳೆ ಗಾಳಿ ಬೆಳಕು ಬರುತ್ತೆ ಅಂತ ಹೇಳ್ಬೋದು. ಪೂಜಾ ರೂಮ್ನ ಗಮನಿಸ್ಬೋದು. ಇದು ಕೂಡ ವಾಸ್ಕಲ್ಲು ಡೋರು ನಿಮಗೆ ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಆಪೋಸಿಟಲ್ಲಿ ಒಂದು ಕಾಮನ್ ಬಾತ್ರೂಮ್ನ ಗಮನಿಸ್ಬೋದು. ಫ್ಲೋರಿಂಗು ಫುಲ್ಲು ಗ್ರಾನೈಟಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ವಿತ್ ಬಾರ್ಡ್ರ್ ಕೊಟ್ಟಿದ್ದಾರೆ. ನೋಡಿ, ಈಗ
ಫ್ರಿಡ್ಜ್ ಆಪ್ಷನ್ ಇದೆ. ಇಲ್ಲೂ ಕೂಡ ಮಿಡ್ ಕ್ಯಾಬಿನೆಟ್ಸು, ಕಿಚನ್ ಕ್ಯಾಬಿನೆಟ್ಸು, ಜೊತೆಗೆ ಲಾಫ್ಟು ಕೂಡ ಅವೈಲೇಬಲ್ ಇರುತ್ತೆ. ಜೊತೆಗೆ ಟೂ ಪಾನ್ ಕಿಟಕಿ ಕಾಣ್ಬೋದು ನೀವು. ಸ್ಪೇಷಿಯಸ್ ಆಗಿದೆ ಅಡುಗೆ ಮನೆ. ಬನ್ನಿ, ಈಗ ಫಸ್ಟ್ ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲೂ ಕೂಡ ವಾಲ್ಗೆ ಒಂದು ಗೋಲ್ಡನ್ ಕಲರ್ ವಾಲ್ಪೇಪರ್ನ ಯೂಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ಕಿಂಗ್ ಸೈಜ್ ಕಾಟು ಯೂಸ್ ಮಾಡ್ಬೋದು. ಜೊತೆಗೆ ಇನ್ನೂ ಕೂಡ ಸ್ಪೇಷಿಯಸ್ ಆಗಿ ಈ ಒಂದು ಬೆಡ್ರೂಮ್ನ ಕಾಣ್ಬೋದು.
ಡ್ರೆಸ್ಸಿಂಗ್ ಟೇಬಲ್ ಇದೆ, ಜೊತೆಗೆ ವಾರ್ಡ್ರೋಬ್ನು ನೋಡಿದ್ರಿ. ಬನ್ನಿ ಇದು ಇದು ನೋಡಿ, ಅಟ್ಯಾಚ್ ಬಾತ್ರೂಮ್ ಇದು. ವೆಸ್ಟರ್ನ್ ಟೈಪ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ. ಇದು ಸೆಕೆಂಡ್ ಬೆಡ್ರೂಮು, ನಿಮಗೆ ದೇವಮೂಲೆಯಲ್ಲಿ ಬರುತ್ತೆ. ಎರಡು ಬೆಡ್ರೂಮು ನಿಮಗೆ, ಒಂದು ದೇವಮೂಲೆಯಲ್ಲಿ ಒಂದು, ಒಂದು ಕುಬೇರನ ಮೂಲೆಯಲ್ಲಿ, ಎರಡು ಬೆಡ್ರೂಮ್ ಅವೈಲೇಬಲ್ ಇರುತ್ತೆ. ಇನ್ನು ಬನ್ನಿ, ಈ ಒಂದು ಟು ಬಿ ಎಚ್ ಕೆನ ನೋಡಿದ್ರೆ ನೆಕ್ಸ್ಟು ಸೆಕೆಂಡ್ ಫ್ಲೋರಲ್ಲೂ ಕೂಡ ಒಂದು two B H K available ಇರುತ್ತೆ. ಒಟ್ಟು ಈ ಒಂದು ಬಿಲ್ಡಿಂಗಲ್ಲಿ, ಈ ಒಂದು ಪ್ರಾಪರ್ಟಿಯಲ್ಲಿ ನೀವು ಆರಾಮ್ಸೆ ಮಿನಿಮಮ್ ಒಂದು ತರ್ಟಿ ತೌಸಂಡ್ ರೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದರ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ಹತ್ತು ಲಕ್ಷ. ಆ ಒಂದು ಬಜೆಟಲ್ಲಿ ನೀವು ಮೂವತ್ತು ಸಾವಿರ ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಇತ್ ನೀವಿಲ್ಲ ಅಂದರೆ ಮೂವತ್ತು ಸಾವಿರ ರೂಪಾಯಿ ಬರುತ್ತೆ. ನೀವು ಇತ್ಕೊಂಡಾದರೆ ಒಂದು ಟ್ವೆಂಟಿ ತೌಸಂಡ್ ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಲ್ಮೋಸ್ಟ್ ಯಾವುದೇ ಪ್ರಾಪರ್ಟಿ ತೊಗೊಂಡ್ರು ನೀವು ಈ ಒಂದು ಪ್ರೈಸಲ್ಲಿ ಮ್ಯಾಕ್ಸಿಮಮ್ ಅಂದರೆ ಇಷ್ಟು ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು Nagarasabe limit ಬರುತ್ತೆ. E Swathu ರೆಡಿ ಇರುತ್ತೆ. ಸೊ ಹಂಗಾಗಿ ಯಾರಾದರೂ ಲೋನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಲೋನ್ ಸಿಗುತ್ತಾ ಹೆಂಗೆ ಏನು ಅಂತ ಡೌಟ್ ಇತ್ತು ಅಂದರೆ ತಿಳ್ಕೊಬೋದು. ಇಲ್ಲೂ ಆರಾಮ್ಸೆ ನಿಮಗೆ ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನ್ ಆಗುತ್ತೆ. ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಅಂದರೆ ಎಸ್ ಆರ್ ವ್ಯಾಲ್ಯೂ ಮೇಲೆ. ಇಲ್ಲಿ ಎಸ್ ಆರ್ ವ್ಯಾಲ್ಯೂ ಆಲ್ಮೋಸ್ಟ್ ನಿಮಗೆ ಓವರಾಲ್ ಬಿಲ್ಡಿಂಗ್ದು ಸೇರಿಕೊಂಡು ನಿಮಗೆ ಒಂದು ಅರವತ್ತು ಲಕ್ಷ ಆಗ್ಬೋದು. ಸೊ ಅರವತ್ತು ಲಕ್ಷದಲ್ಲಿ ಎಪ್ ಅರವತ್ತರಿಂದ ಎಪ್ಪತ್ತು ಲಕ್ಷ ಆಗ್ಬೋದು. ಸೊ ಎಪ್ಪತ್ತು ಅಂದ್ಕೊಂಡ್ರು ನಿಮಗೆ ಮಿನಿಮಮ್ ಅಂದರೂ ಐವತ್ತೈದರಿಂದ ಅರವತ್ತು ಲಕ್ಷ ಬ್ಯಾಂಕ್ ಲೋನ್ ಪ್ರೊವೈಡ್ ಮಾಡ್ಕೊಳ್ಬೋದು. ಯಾರಾದರೂ ಈ ಒಂದು ಪ್ರಾಪರ್ಟಿ ಅಲ್ಲದೆ ಬೇರೆ ಪ್ರಾಪರ್ಟಿ ಯಾರಾದರೂ ಬೈ ಮಾಡ್ತಾಯಿದ್ರೆ, ಬೇರೆ ಕಡೆ ನಿಮ್ಮ ಫ್ರೆಂಡ್ಸ್ ಆಗಲಿ ನೀವೇ ಆಗಲಿ ಬೇರೆ ಕಡೆ ಬೈ ಮಾಡ್ತಾಯಿದ್ರೆ ನಿಮಗೇನಾದರೂ ಬ್ಯಾಂಕ್ ಲೋನ್ ಅಗತ್ಯ ಇತ್ತು ಅಂದರೆ ದಯವಿಟ್ಟು ಅದಕ್ಕೂ ಕೂಡ ನನಗೆ ಕಾಲ್ ಮಾಡಿ ತಿಳ್ಕೊಬೋದು. ನಮ್ಮಲ್ಲಿ ನಾವು ಒಂದು ಏನು ಪಂಜಾಬ್ ಹೌಸಿಂಗ್ ಫೈನಾನ್ಸ್ನ ಜೊತೆಗೆ ಟೈಅಪ್ ಆಗಿದ್ದೀವಿ. ಇದಲ್ದಲೆ ಇನ್ನೂ ಹತ್ತು ಹಲವು ಬ್ಯಾಂಕ್ಗಳ ಜೊತೆ ನಮ್ಮ ನಾವು ಟೈಅಪ್ ಆಗಿರ್ತೀವಿ. ಹಂಗಾಗಿ ನೀವು ಯಾವುದೇ ರೀತಿಯ ಲೋನ್ ಬೇಕು ಅಂದರೂ, ಒಂದು ಟೂ ವೀಲರ್ ಲೋನೇ ಆಗಲಿ, ಪರ್ಸ್ನಲ್ ಲೋನೇ ಆಗಲಿ, ಇಲ್ಲ ಹೌಸಿಂಗ್ ಲೋನೇ ಆಗಲಿ, ಇಲ್ಲ ಪರ್ಚೇಸ್ ಕಮ್ ಕನ್ಸ್ಟ್ರಕ್ಷನ್ ಲೋನೇ ಆಗಲಿ, ಯಾವುದೇ ರೀತಿಯ ಲೋನ್ ಬೇಕು ಅಂದರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ವಿಡಿಯೋನ ನೀವಲ್ದಲೇ ಇನ್ನು ಯಾರಾದರೂ ಪ್ರಾಪರ್ಟಿ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈಗ ಸೆಕೆಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಮನೆಗೆ ಎಂಟ್ರಿ ಆಗಿದ್ದೀನಿ. ಇದು ಕೂಡ same as it is first ಫ್ಲೋರಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಪ್ರೊವೈಡ್ ಮಾಡಿದ್ದಾರೆ. ಒಂದು ಕಾಮನ್ ಬಾತ್ರೂಮು, ಒಂದು ಅಟ್ಯಾಚ್ ಬಾತ್ರೂಮು ಆ್ಯಸ್ ಯೂಶುವಲ್ ಇರುತ್ತೆ. ಒಟ್ಟಿಗೆ ಈ ಒಂದು ಪ್ರಾಪರ್ಟಿ ಟ್ವೆಂಟಿ ಫಾರ್ಟಿ ಅಂತಲೇ ಅನಿಸಲ್ಲ, ಆ ಥರ ನೀಟಾಗಿ ಪ್ಲ್ಯಾನ್ ಮಾಡಿ ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದಾರೆ. ಲೊಕೇಶನ್ ನಾನು ಹೇಳ್ದಂಗೆ thippenahalli ಹತ್ರ ಬರುತ್ತೆ. ಇದು ಸುತ್ತಮುತ್ತ ಪ್ಲೇಸಸ್ಗಳನ್ನ ಗಮನಿಸ್ತೀನಿ ಅಂದರೆ ಚಿಕ್ಕ ಬಿದ್ರಕಲ್ಲು, ದೊಡ್ಡ ಬಿದ್ರಕಲ್ಲು, Peenya second stage, Peenya Dasarahalli, Kariyobanahalli, ಈ ಕಡೆ ಮಾದಾವರ, ಮಾದನಾಯಕನಹಳ್ಳಿ, ಈ ಥರ ಸುತ್ತಮುತ್ತಲಿನ ಪ್ಲೇಸ್ಗಳು. ಇಲ್ಲಿ ವಾಟರ್ ಫೆಸಿಲಿಟಿ ನಿಮಗೆ ಸಿ ಎಮ್ ಸಿ ನೀರು ಬರುತ್ತೆ. ಕಾವೇರಿ ಆಲ್ಮೋಸ್ಟು ಈ ಈ ಒಂದು ಪ್ಲೇಸ್ ಬಂದ್ಬಿಟ್ಟು ಜಿ ಬಿ ಎಗೆ ನೆಕ್ಸ್ಟು ಅಪ್ಕಮಿಂಗ್ ಜಿ ಬಿ ಎಗೆ ಇನ್ಕ್ಲೂಡ್ ಆಗೋದ್ರಿಂದ ಕಾವೇರಿ ಕೂಡ ನೆಕ್ಸ್ಟ್ ಆಲ್ಮೋಸ್ಟ್ ಒಂದು two year or three years ಆದಮೇಲೆ ಇಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇನ್ನೊಂದು ಸರಿ ಹೇಳ್ಬಿಡ್ತೀನಿ ಪ್ರಾಪರ್ಟಿ ಡೀಟೇಲ್ಸು. ಇದು twenty by forty, total eight hundred square feet, south face site, ಈಸ್ಟ್ಗೆ door available ಇರುತ್ತೆ. Water facility C M C.
Nagarasabe E Swathu. Ground ಫ್ಲೋರಲ್ಲಿ parking, ಒಂದು single B H K, first ಫ್ಲೋರಲ್ಲಿ ಒಂದು two B H K, second ಫ್ಲೋರಲ್ಲಿ ಒಂದು ಟೂ ಬಿ ಎಚ್ ಕೆ, ಒಟ್ಟು ಮೂರು ಮನೆಗಳು ಅವೈಲಬಲ್ ಇದ್ದಾವೆ. ಓನರ್ ಕೋಟಿಂಗ್ Price ಒಂದು ಕೋಟಿ ಹತ್ತು ಲಕ್ಷ ಹೇಳ್ತಾ ಇದ್ದಾರೆ. ಇದು ಮಾದಾವರ ಮೆಟ್ರೋ ಸ್ಟೇಷನ್ಗೆ ಜೊತೆಗೆ ಪ್ರೆಸ್ಟೀಜ್ ಜಿಂದಾಲ್ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು ಟೂ ಇಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ನೋಡಿ, ಪ್ರೆಸ್ಟೀಜ್ ಜಿಂದಾಲ್ ಮೆಟ್ರೋ ಸ್ಟೇಷನ್ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿಂದ ಜಸ್ಟ್ ಟೂ ಇಂದ two point five kilometres location. Anyway friends, thank you for watching. ಮತ್ತೆ ಸಿಗೋಣ.